ವೀಕ್ಷಕರೇ, ನನ್ನ ಗಂಡ ನನಗೆ ಹೊಡಿತಾನೆ, ಚಿತ್ರಹಿಂಸೆ ಕೊಡ್ತಾನೆ, ತವರು ಮನೆಯಿಂದ ಹಣ ತಗೊಂಡು ಬಾ ಅಂತ ಪೀಡಿಸ್ತಾನೆ, ಇಂಥದ್ದೆಲ್ಲ ನಾವು ಸಾಮಾನ್ಯವಾಗಿ ಕೇಳಿದ್ದೇವೆ, ನೋಡಿದ್ದೇವೆ. ನನ್ನ ಹೆಂಡತಿ ನನಗೆ ಹೊಡಿತಾಳೆ, ಚಿತ್ರಹಿಂಸೆ ಕೊಡ್ತಾಳೆ, ನನಗೆ ಅದನ್ನು ಕೊಡಿಸು ಇದನ್ನ ಕೊಡಿಸು ಅಂತ ಪೀಡಿಸ್ತಾಳೆ, ದಿನಾಲೂ ನನಗೆ ಟಾರ್ಚರ್ ಕೊಡ್ತಾಳೆ, ಇಂಥದ್ದೆಲ್ಲ ನಾವು ಕೇಳೋದು ನೋಡೋದು ಬಹಳನೇ ವಿರಳ. ಆಕ್ಚುಲಿ ಈ ತರಹದ ಪ್ರಕರಣಗಳು ಹೆಚ್ಚಾಗಿ ನಡೀತಿದ್ರು ಗಂಡಸರು ಮರ್ಯಾದೆಗೆ ಅಂಜಿ ಹೊರಗಡೆ ಹೇಳ್ಕೊಳ್ಳೋದು ಬಹಳನೇ ಕಡಿಮೆ. ವೀಕ್ಷಕರೇ, ಇವತ್ತಿನ ಈ ಕೇಸ್ನ ಗಂಡು ಹೆಣ್ಣು ಅನ್ನೋ ಭೇದವಿಲ್ಲದೆ ಸಮಾನ ಮನಸ್ಥಿತಿಯಿಂದ ನೋಡೋರಿಗೆ ಖಂಡಿತವಾಗ್ಲೂ ಕೋಪ ಬರುತ್ತೆ. ಹೆಂಗಪ್ಪ ಮದುವೆ ಆಗೋದು ಅನ್ಸುತ್ತೆ. ಕೊನೆಗೆ ಮದುವೆ ಬೇಕಾ ಅನ್ನೋ ಪ್ರಶ್ನೆನೂ ಮೂಡುತ್ತೆ. ಬನ್ನಿ ಹಾಗಿದ್ರೆ ಏನಿದು ಪ್ರಕರಣ ಅಂತ ಡೀಟೇಲ್ ಆಗಿ ಡಿಕೋಡ್ ಮಾಡೋಣ. ವೀಕ್ಷಕರೇ, welcome to your crime studio. Madhya Pradesh ರಾಜ್ಯದ ಸಾಟ್ನಾ ಡಿಸ್ಟಿಕ್ನಲ್ಲಿ ವಾಸಿಸೋರೆ ಈ Lokesh ಮಾಂಜಿ. ಇವರಿಗೆ ಮೂವತ್ತು ವರ್ಷ ವಯಸ್ಸು. ಈ Lokesh ಒಬ್ಬ ಲೋಕೋ ಪೈಲಟ್, ಅಂದ್ರೆ ಲೋಕಲ್ ಭಾಷೆಯಲ್ಲಿ ಹೇಳೋದಾದ್ರೆ ಇವರೊಬ್ಬ ಟ್ರೈನ್ ಓಡಿಸೋ ಡ್ರೈವರ್. Lokesh ನ ಮನೆಯವರು ಮಗನಿಗಾಗಿ ಹುಡುಗಿನ ಹುಡುಕ್ತಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಲ್ರೆಡಿ ಇಪ್ಪತ್ತೊಂಬತ್ತು ವರ್ಷದವರಾಗಿದ್ದ Lokesh ಮದುವೆಗೆ ಸಮ್ಮತಿಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಅವರಿಗಿದ್ದ ಒಂದೇ ಒಂದು ಕಂಡೀಷನ್ ಅಂದ್ರೆ, ನಾನು ಆಲ್ರೆಡಿ ಒಳ್ಳೆ ಕೆಲಸದಲ್ಲಿದ್ದೀನಿ, ನನಗೆ ಯಾವುದಾದ್ರೂ ಬಡ ಹುಡುಗಿಗೆ ಬಾಳು ಕೊಡಬೇಕು, ಆಕೆಯ ಜೀವನಕ್ಕೆ ನಾನೊಂದು ಬೆಳಕಾಗಬೇಕು ಅನ್ನೋ ಕಂಡೀಷನ್ ಬಿಟ್ರೆ ನನಗೆ ಯಾವುದೇ ಡೌರಿ ಆಗ್ಲಿ, ಈವನ್ ಮದುವೆ ಖರ್ಚು ಕೂಡ ನಾನೇ ನೋಡ್ಕೋತೀನಿ ಅಂತ ಹೇಳಿರ್ತಾರೆ. ಅದರಂತೆ ಹರ್ಷಿತಾ ರಾಯ್ಕ್ವರ್ ಎಂಬ ಇಪ್ಪತ್ತೇಳು ವರ್ಷದ ಒಂದು ಒಳ್ಳೆ ಮನಸ್ಸಿರೋ ಸೌಮ್ಯ ಸ್ವಭಾವದ ಹುಡುಗಿನ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Lokesh ಮದುವೆ ಮಾಡ್ಕೋತಾರೆ. ಹರ್ಷಿತಾಳ ತಂದೆ ಅದೇ ಸಾಟ್ನಾ ಜಿಲ್ಲೆಯಲ್ಲಿ ಇರೋ ಒಂದು ಪೆಟ್ರೋಲ್ ಬಂಕ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಹರ್ಷಿತಾಗೆ ಒಬ್ಬ ತಮ್ಮ ಕೂಡ ಇದ್ದಾನೆ. ಮದುವೆಯ ನಂತರ ಎಲ್ಲವೂ ಚೆನ್ನಾಗಿತ್ತು. ಹೆಂಡತಿಯ ಸಣ್ಣ ಪುಟ್ಟ ಡಿಮ್ಯಾಂಡ್ಗಳನ್ನ ಪೂರೈಸ್ಕೊಂಡು ಬರ್ತಾರೆ Lokesh. ಶಾಪಿಂಗ್ ಹೋಗೋದು, ವೆಕೇಶನ್ ಹೋಗೋದು, ದೇವಸ್ಥಾನಗಳನ್ನ ಸುತ್ತೋದು ಎಲ್ಲವೂ ಚೆನ್ನಾಗೇ ನಡೀತಿತ್ತು. ಮುಂದೆ ಬರ್ತಾ ಬರ್ತಾ ಆ ಡಿಮ್ಯಾಂಡ್ಗಳು ನನಗೆ ಲಕ್ಷ ಲಕ್ಷ ಹಣ ಬೇಕು, ಚಿನ್ನ ಬೇಕು, ಡೈಮಂಡ್ ನೆಕ್ಲೆಸ್ಸೇ ಬೇಕು ಅಂತ ಬಂದಾಗ Lokesh ತಬ್ಬಿಬ್ಬಾಗ್ತಾರೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಹರ್ಷಿತಾ Lokesh ಗೆ ಕೊಡೋ ಟಾರ್ಚರ್. ಆಕ್ಚುಲಿ ಯೂಟ್ಯೂಬ್ ಗೈಡ್ಲೈನ್ಗಳಿಂದಾಗಿ ಇದರ ಕಂಪ್ಲೀಟ್ ವಿಡಿಯೋನ ಇಲ್ಲಿ ಪೋಸ್ಟ್ ಮಾಡೋಕ್ಕಾಗಲ್ಲ. ಹಾಗಿದ್ರೂ ನಿಮಗೆ ಈ ಸ್ಯಾಂಪಲ್ಸ್ ಗಳನ್ನ ನೋಡಿದ್ರೆ ರಿಯಲ್ ಪ್ರಾಡಕ್ಟ್ ಹೇಗಿರುತ್ತೆ ಅನ್ನೋ ಒಂದು ಐಡಿಯಾ ಖಂಡಿತ ಬರುತ್ತೆ. ಈ ವಿಡಿಯೋದಲ್ಲಿ ಕಾಣಿಸುವಂತೆ ಇದರಲ್ಲಿ ಕೇವಲ ಹೆಂಡತಿ ಮಾತ್ರ Lokesh ನ ಹಿಡ್ಕೊಂಡು ಹೊಡಿತಿಲ್ಲ, ಆಕೆಯ ತಾಯಿ, ಆಕೆಯ ತಮ್ಮ ಮೂವರು ಇದ್ದಾರೆ. ಆಕ್ಚುಲಿ ಪ್ರತಿದಿನ ಕೆಲಸ ಮುಗಿಸಿ ಮನೆಗೆ ಬಂದ Lokesh ಗೆ ಇದೇ ಗೋಳು. ವಾರಕ್ಕೆ ನಾಲ್ಕು ದಿನ ಕನ್ಫರ್ಮ್ ಆಗಿ ಇದೇ ತರ ಹೊಡೆತ ತಿನ್ಬೇಕಿತ್ತು. ಪ್ರತಿದಿನ ಫಿಸಿಕಲಿ ಮೆಂಟಲಿ Lokesh ಗೆ ಇದೇ ಟಾರ್ಚರ್. ಇಷ್ಟೇ ಅಲ್ಲದೆ Lokesh ನ ಫೋನ್ನಲ್ಲಿ ಕೇವಲ ಆತನ ಪತ್ನಿಯ ಹಾಗೆ ಅತ್ತೆಯ ನಂಬರ್ ಮಾತ್ರ ಸೇವ್ ಮಾಡಲಾಗಿತ್ತು. ಆತ ಯಾವುದೇ ಕಾರಣಕ್ಕೂ ತನ್ನ ಫ್ಯಾಮಿಲಿಯೊಂದಿಗೆ ಕನೆಕ್ಟ್ನಲ್ಲಿ ಇರಬಾರದು. ಹಾಗೆ Lokesh ನ ಹುಡ್ಕೊಂಡು ಆತನ ಮನೆಯವರಾಗ್ಲಿ ಅಥವಾ ಯಾರಾದರೂ ಫ್ರೆಂಡ್ಸ್ ಆಗ್ಲಿ ಮನೆಗೆ ಬರಲೇಬಾರ್ದು. ಇಷ್ಟೆಲ್ಲ ಕೇಳಿದ ನಿಮಗೆ ಆತ ಗಂಡಸಲ್ವಾ, ಪೊಲೀಸರ ಬಳಿ ಹೋಗ್ಬೋದಿತ್ತು, ಇಲ್ಲ ಮನೆಯವರಿಗೆ ಹೇಗಾದ್ರೂ ತಿಳಿಸ್ಬೋದಿತ್ತು ಅಂತ ಖಂಡಿತ ಅನ್ಸುತ್ತೆ. Lokesh ಅದನ್ನು ಮಾಡ್ತಾರೆ. ಇದೇ ವಿಚಾರವಾಗಿ ಅವರೊಮ್ಮೆ ಪೊಲೀಸ್ ಸ್ಟೇಷನ್ಗೂ ಹೋಗಿ ನನ್ನ ಹೆಂಡತಿ ನನಗೆ ಹೊಡಿತಾಳೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಇಡೀ ಸ್ಟೇಷನ್ನೇ ಒಮ್ಮೆ ನಗಾಡುತ್ತೆ. ವೀಕ್ಷಕರೇ, ಒಮ್ಮೆ ಯೋಚಿಸಿ, ಇದನ್ನ ಒಂದು ಮಹಿಳೆ ಮಾಡಿದ್ರೆ ಪೊಲೀಸರ ರಿಯಾಕ್ಷನ್ ಹೇಗಿರ್ತಿತ್ತು ಅಂತ. ಸ್ಟೇಷನ್ನಲ್ಲಿ ಪೊಲೀಸರು Lokeshಗೆ ಕೇಳಿದ ಒಂದೇ ಪ್ರಶ್ನೆ, ನಿನ್ನ ಹೆಂಡತಿ ನಿನಗೆ ಹೊಡಿತಾಳೆ ಅಂತೀಯಲ್ಲ, ಅದಕ್ಕೆ ಏನ್ ಸಾಕ್ಷಿ ಇದೆ ಅಂತ ಕೇಳ್ತಾರೆ. ಆಕ್ಚುಲಿ Lokeshನ ಬಳಿ ಏನ್ ಸಾಕ್ಷಿ ಇರುತ್ತೆ? ಏನೂ ಇರ್ಲಿಲ್ಲ. ಸರಿ ಅಂತ ತ್ಯಾಪೆ ಮುಖ ಮಾಡ್ಕೊಂಡು Lokesh ಮನೆಗೆ ಬರ್ತಾರೆ. Lokesh ಪೊಲೀಸ್ ಸ್ಟೇಷನ್ಗೆ ಹೋಗಿರೋ ವಿಚಾರ ಹರ್ಷಿತಾಗೆ ತಿಳಿದು ಬರುತ್ತೆ. ಈಗ ಹರ್ಷಿತಾ Lokeshಗೆ ಹೇಳ್ತಾಳೆ, ನೀನೇನಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ನಿನ್ನ ಮಗುನ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆಕೆಯನ್ನ ಹೊಡೆದು ಹಾಕ್ತೀನಿ ಅಂತಾಳೆ. ಮೊದಲೇ Lokeshಗೆ ಹರ್ಷಿತಾ ತನಗೆ ಹೇಗೆ ಹಿಂಸೆ ಕೊಡ್ತಾಳೆ ಅಂತ ಗೊತ್ತಿತ್ತು. ಇನ್ನು ಆ ಚಿಕ್ಕ ಮಗುವು ಆಕೆಯಿಂದ ಅನುಭವಿಸೋದು ಬೇಡ ಅಂತ ಸುಮ್ಮನಾಗ್ತಾರೆ. ಆದ್ರೆ ಹರ್ಷಿತಾ ಇಷ್ಟಕ್ಕೆ ಸುಮ್ಮನಾಗಲ್ಲ. ನೀನೇನಾದ್ರೂ ಈ ವಿಚಾರನ ಪೊಲೀಸರಿಗೆ ಸಾಯ್ಲಿ, ಬೇರೆ ಯಾರ ಬಳಿಯಾದ್ರೂ ಬಾಯಿ ಬಿಟ್ರೆ ನಾನು ನಿನ್ನ ಹೆಸರನ್ನ ಬರೆದಿಟ್ಟು ನನ್ನ ಪ್ರಾಣ ಕಳ್ಕೋತೀನಿ ಅಂತ ಹೆದರಿಸ್ತಾಳೆ. ಈ ವಿಚಾರವಾಗಿ Lokesh ಕೂಡ ಏನ್ ಬೇಕಾದ್ರೂ ಮಾಡ್ಕೋ, ನನ್ನ ಮಾತ್ರ ಬಿಟ್ಟು ಬಿಡು ಅಂತಾರೆ. ಇದಾಗಿ ನೆಕ್ಸ್ಟ್ ಮೂಮೆಂಟ್ ಹರ್ಷಿತಾ ಈ ಮಸ್ಕಿಟೋ ರೀಫಿಲ್ಲರ್ನ ಬಾಟಲಿ ಓಪನ್ ಮಾಡಿ ಸಂಪೂರ್ಣವಾಗಿ ಕುಡಿದು ಬಿಡ್ತಾಳೆ. ಇದನ್ನ ನೋಡಿದ Lokeshಗೆ ಕೈಕಾಲೆಲ್ಲ ನಡುಗಿ ಹೋಗುತ್ತೆ. ತಕ್ಷಣ ಆಕೆನ ಹಾಸ್ಪಿಟಲ್ಗೆ ಸೇರಿಸಿ ಹಾಗೋ ಹೀಗೋ ಆಕೆಯ ಪ್ರಾಣವನ್ನ ಉಳಿಸ್ತಾರೆ. ಇಲ್ಲಿಗೆ Lokesh ತಮ್ಮ ಪೊಲೀಸ್ ಸ್ಟೇಷನ್ ಪ್ಲಾನ್ ನ ಸ್ಟಾಪ್ ಮಾಡ್ತಾರೆ. ಇಷ್ಟೆಲ್ಲ ಆದ್ಮೇಲಾದ್ರೂ Lokeshಗೆ ಟಾರ್ಚರ್ ಕಡಿಮೆ ಆಗ್ಬೇಕಿತ್ತಲ್ಲ, ಆದ್ರೆ ಇಲ್ವೇ, ಹರ್ಷಿತಾ ಕೆಲವು ದಿನಗಳವರೆಗೆ ಕೂಡ ತಡ್ಕೊಳ್ಳೋದಿಲ್ಲ. ಮುಂಚೆ ಎಲ್ಲ ಅಟ್ಲೀಸ್ಟ್ ಕಪಾಳಕ್ಕೆ ಒದೆ ಬೀಳ್ತಿತ್ತು, ಈಗಂತೂ ಫುಲ್ ಪಂಚ್ ಮತ್ತೆ ಕಿಕ್ಕು. ಇಲ್ಲಿಗೆ Lokeshನ ತಾಳ್ಮೆಯ ಕಟ್ಟೆ ಹೊಡೆಯುತ್ತೆ. ಇನ್ನು ನನ್ನಿಂದ ಈಕೆಯ ಟಾರ್ಚರ್ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ನಿರ್ಧರಿಸಿ ಅದಕ್ಕಾಗಿ ಒಂದು ಪ್ಲಾನ್ ಮಾಡ್ತಾರೆ. ಅದರಂತೆ Lokesh ಪ್ರತಿದಿನ ಒದೆ ತಿಂತಿದ್ದ ರೂಮ್ಗೆ ಒಂದು ಕ್ಯಾಮ್ರಾ ತಂದು ಸೆಟ್ ಮಾಡ್ತಾರೆ. ಅದರಲ್ಲಿ ಪ್ರತಿದಿನ ಆಕೆ ಕೊಡ್ತಿದ್ದ ಟಾರ್ಚರ್ ರೆಕಾರ್ಡ್ ಆಗ್ತಾನೆ ಇತ್ತು. ಅದರಂತೆ ಎಕ್ಸಾಕ್ಟ್ ಆಗಿ ಈ ಮಾರ್ಚ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ದಿನ, ಆ ದಿನ ಮನೆಯಲ್ಲಿ ಹರ್ಷಿತಾ, ಆಕೆಯೊಂದಿಗೆ ಆಕೆಯ ತಾಯಿ ಹಾಗೆ ಆಕೆಯ ತಮ್ಮ ಮೂವರು ಇರೋವಾಗ್ಲೇ ಹರ್ಷಿತಾ ತನ್ನ ಮತ್ತೊಂದು ರೂಪನ ಹೊರತರ್ತಾಳೆ. ಈ ವಿಡಿಯೋನ ನೋಡ್ತಿರೋ ನಮಗೆ ಆಲ್ರೆಡಿ ಅರ್ಥ ಆಗಿರುತ್ತೆ, ಇದನ್ನ ವಿವರಿಸೋ ಅವಶ್ಯಕತೆ ಇಲ್ಲ. ಎಂಥ ಒದೆ! ಡೊಮೆಸ್ಟಿಕ್ ವೈಲೆನ್ಸ್ ಅನ್ನೋ ಹೆಸರನ್ನ ಕೇಳಿದ್ರೇನೆ ನಡುಕ ಹುಟ್ಟಬೇಕು. ಆಕ್ಚುಲಿ ನಾನು ನಿಮಗೆ ಆಗಲೇ ಹೇಳ್ದಾಗೆ ಇದರ ಕಂಪ್ಲೀಟ್ ವಿಡಿಯೋನ ಹಾಕಕ್ಕಾಗಲ್ಲ. ಮುಂದುವರೆದು ಆಕೆ ಮನೆಯ ಟಿವಿಯನ್ನೆಲ್ಲ ಹೊಡೆದು ಹಾಕ್ತಾಳೆ. Lokesh ಕೈ ಮುಗಿದು ಹಲವಾರು ಬಾರಿ ಕೇಳ್ಕೋತಾರೆ. ಹರ್ಷಿತಾಳ ತಾಯಿ ಕೂಡ ಟೈಮ್ಸ್ ಆಕೆನ ತಡೆಯೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಆಕೆ ಕೇಳ್ಬೇಕೆ? ನಿಜವಾಗ್ಲೂ ಮನುಷ್ಯತ್ವವೇ ಸತ್ತು ಹೋಗಿದ್ಯಾ ಅನ್ಸುತ್ತೆ ಇಂಥದ್ದೆಲ್ಲ ನೋಡಿ. ನಂತರ Lokesh ಆ ರೆಕಾರ್ಡಿಂಗ್ ನ ತಗೊಂಡು ಕೋಟ್ವಾಲಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಯಾವ ಸ್ಟೇಷನ್ಗೆ ಅವರು ಮುಂಚೆಯೂ ಬಂದಿದ್ರೋ ಅದೇ ಸ್ಟೇಷನ್ಗೆ. ಎಲ್ಲರ ಮುಂದೆ ಕೈ ಮುಗಿದು ನನ್ನನ್ನ ಕಾಪಾಡಿ ಅಂತ ಕೇಳ್ಕೋತಾರೆ. ತಾನು ತಂದಿದ್ದ ವಿಡಿಯೋನ ಎವಿಡೆನ್ಸ್ ಆಗಿ ಕೊಟ್ಟು ನಡೆದ ಎಲ್ಲಾ ವಿಷಯವನ್ನ ಡೀಟೇಲ್ ಆಗಿ ಪೊಲೀಸರಿಗೆ ಹೇಳ್ತಾರೆ. ಇದರಲ್ಲಿ Lokesh ತನ್ನ ಅತ್ತೆ ಭಾವನನ್ನು ಸೇರಿಸ್ತಾರೆ. ಮೂರು ಜನರ ಮೇಲೂ ಕಂಪ್ಲೇಂಟ್ ನ ಕೊಡ್ತಾರೆ. ವೀಕ್ಷಕರೇ, ಇಷ್ಟೆಲ್ಲ Lokeshಗೆ ನಡೆದದ್ದು ಒಂದು ಲೆಕ್ಕ ಆದ್ರೆ ಈಗ ಪೊಲೀಸರು ಈ ಕೇಸ್ನಲ್ಲಿ ಹಾಕಿರೋ ಸೆಕ್ಷನ್ಗಳನ್ನ ನೋಡಿದ್ರೆ ನೀವೇ ಒಮ್ಮೆ ಅಯ್ಯೋ ಅಂತೀರಾ. ಮೊದಲನೆಯದು I P C section two nine six. ಇದರ ಅನುಸಾರ Lokeshಗೆ ತನ್ನ ಫ್ಯಾಮಿಲಿಯಲ್ಲಿ ಏನಾದ್ರೂ ಫಂಕ್ಷನ್ ಆದ್ರೆ, ಅಂದ್ರೆ ಧಾರ್ಮಿಕ ಸಮಾರಂಭಗಳಾದ್ರೆ ಹರ್ಷಿತಾ ಹೋಗೋಕೆ ಬಿಡ್ತಿರ್ಲಿಲ್ಲ ಅಂತ. ಇದಕ್ಕೆಲ್ಲ ಶಿಕ್ಷೆನೇ ಆಗೋದಿಲ್ಲ. ಎರಡನೆಯದು I P C section one one five, ಇದು ಪ್ರಾಣ ತೆಗೆದುಕೊಳ್ಳೋಕೆ ಉತ್ತೇಜಿಸೋದು. ಮೂರನೆಯದಾಗಿ I P C section three five one, ಬೆದರಿಕೆ ಹಾಕಿರೋದು, ಭಯಪಡಿಸಿರೋದು, ದಾಳಿ ಮಾಡೋದು. ಇವೆಲ್ಲವೂ ಬಹಳನೇ ಈಸಿಯಾದ ಸೆಕ್ಷನ್ಗಳು. ಯಾವುದೇ ಮೂಲೆಯಿಂದಲೂ ಶಿಕ್ಷೆ ಆಗೋದಿಲ್ಲ. ಇದೇ ಜಾಗದಲ್ಲಿ ಒಂದು ಹೆಣ್ಣು ಕಂಪ್ಲೇಂಟ್ ಕೊಟ್ರೆ ನಾನು ಹೇಳೋದೇ ಬೇಡ, ನಿಮಗೆ ಅರ್ಥವಾಗಿರುತ್ತೆ. ಇಷ್ಟೆಲ್ಲ ಆದ್ಮೇಲೆ ಹರ್ಷಿತಾ ಪ್ರೆಸ್ ಮುಂದೆ ಬಂದು, ಸಾರಿ, ನನ್ನಿಂದ ತಪ್ಪಾಯ್ತು, ಇನ್ನು ಹೀಗೆ ಮಾಡೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ನನ್ನ ಗಂಡನಿಗೆ ಡೈವರ್ಸ್ ಕೊಡೋದಿಲ್ಲ ಅಂತ ಮೀಡಿಯಾ ಮುಂದೆ ಬಂದು ಕಣ್ಣೀರಾಗ್ತಾಳೆ. ವೀಕ್ಷಕರೇ, ಈ ಕಂಟೆಂಟ್ನ ಉದ್ದೇಶ ಗಂಡು ಮಾತ್ರ ಹೆಣ್ಣಿಗೆ ಟಾರ್ಚರ್ ಕೊಡ್ತಾರೆ ಅಥವಾ ಹೆಣ್ಣು ಮಾತ್ರ ಗಂಡಿಗೆ ಟಾರ್ಚರ್ ಕೊಡ್ತಾರೆ ಅನ್ನೋ ಉದ್ದೇಶಕ್ಕಲ್ಲ. ಮನಸ್ತಾಪಗಳು ಎಲ್ಲರ ಮಧ್ಯೆಯೂ ಬರುತ್ತೆ. ಕೂತು ಮಾತಾಡಿ ಸರಿಪಡಿಸ್ಕೊಳ್ಳೋಕೆ ಆಗಿಲ್ಲ ಅಂದ್ರೆ ಫಿಸಿಕಲ್ ಆಗಿ ಮಾತ್ರ ಹೋಗ್ಲೇಬೇಡಿ. ಒಂದು ನಿಮಿಷದ ಕೋಪ ಎಂತ ಅನಾಹುತನಾದ್ರೂ ಮಾಡಿ ಹಾಕತ್ತೆ, ಮತ್ತೆ ತಿರುಗಿ ಬರೋಕೆ ಚಾನ್ಸೇ ಇರೋದಿಲ್ಲ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಪಿಸೋಡ್. ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. Till then, take care.